ಇದು ಆಂಜನೇಯ ಸ್ವಾಮಿನ ಅಥವಾ ಬೇರೆ ದೇವರ ಅಂತ ನಿಜವಾಗ್ಲೂ ಒಂದು ಐವತ್ ಸಲ ನೋಡಿನಿ. ಯಾಕಂದ್ರೆ ಪುರಾಣಗಳ ಪ್ರಕಾರ ಆಂಜನೇಯ ಸ್ವಾಮಿಗೂ ಮದ್ವೆ ಆಗಿತ್ತಂತೆ ಸೂರ್ಯದೇವನ ಮಗಳ ಜೊತೆ. ಅದು ಲೋಕ ಕಲ್ಯಾಣಕ್ಕೋಸ್ಕರ ಮಾಡಿರೋದು ಅಂತ ಪುರಾಣ ಹೇಳುತ್ತೆ. ಅದೋ ಆ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ ಪಂಚಮುಖಿ ಆಂಜನೇಯ ಸ್ವಾಮಿನ, ಸುಮಾರು ಎರಡು ವರ್ಷದಿಂದ ಹೋಗಿ ನೋಡ್ಬೇಕು ಅಂತ ಅನ್ಕೊಂಡೆ. ಮೂರ್ತಿ ಮುಂದೆ ನಿಂತ್ಕೊಂಡಾಗ ಗೊತ್ತಾಯ್ತು, ನಾನ್ ಬೇಕಾದ್ರೆ ನೋಡ್ಬೇಕು ಅಂತ ಎರಡು ವರ್ಷ ಅಲ್ಲ ಇಪ್ಪತ್ತು ವರ್ಷದಿಂದ ಬೇಕಾದ್ರೆ ಅನ್ಕೊಳ್ಳಿ, ದರ್ಶನ ಆಂಜನೇಯ ಸ್ವಾಮಿ ಯಾವಾಗ ಕೊಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ, ಅವಾಗ್ಲೇನೆ ನಾವು ನೋಡಕ್ಕಾಗೋದು ಅಂತ. Tumkur ಡಿಸ್ಟಿಕ್ kunigal ಹತ್ರ ಇರುವ ಬಿದನಗೆರೆಯ ಪಂಚಮುಖಿ ಆಂಜನೇಯ ಸ್ವಾಮಿ ಮೂರ್ತಿನ ವಿಡಿಯೋದಲ್ಲಿ ಡೈರೆಕ್ಟ್ ಆಗಿ ನೋಡಿರ್ತೀರಾ. ನಾನೇನು ಹೊಸದಾಗಿ ನಿಮ್ಗೆ ತೋರಿಸೋ ಅವಶ್ಯಕತೆ ಇರಲ್ಲ ಅಂತ ಅನ್ಕೋತೀನಿ. ಹಾಗೂ ನೋಡಿಲ್ಲ ನಂತರನೇ ಹೊಸದಾಗಿ ನೋಡ್ತಾ ಇದ್ರ ಅಂದ್ರೆ ನೀವು ಕಣ್ ತುಂಬ್ಕೊಬಿಡಿ. ವಿಶ್ವದಲ್ಲೇ ಅತಿ ಎತ್ತರದ ಪಂಚಮುಖಿ ಆಂಜನೇಯ ಸ್ವಾಮಿ ಮೂರ್ತಿ ಅಂತ ಇದು. ಸುಮಾರು ನೂರ ಅರವತ್ತೊಂದು ಅಡಿ ಎತ್ತರ ಇದೆ. ಎರಡು ವರ್ಷದ ಆಸೆ ಈಡೇರ್ತಲ್ಲ ಅಂತ ಪಂಚಮುಖಿ ಆಂಜನೇಯ ಸ್ವಾಮಿನ ಕಣ್ ತುಂಬಿಕೊಂಡು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆನೆ ದೇವಸ್ಥಾನ ತುಂಬೆಲ್ಲ ಜನ. ನೀವು ಈ ಕ್ಷೇತ್ರಕ್ಕೆ ಯಾವಾಗ ಬಂದಿದ್ರೆ, ಇನ್ನೂ ಬಂದಿಲ್ವಾ? ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ನಮಗೆ ಈ ಸಲ ದರ್ಶನ ಭಾಗ್ಯ ಸಿಕ್ಕೈತೆ. ಈ ಕ್ಷೇತ್ರದ ಒಳಗೆ ಬಂದ್ಮೇಲೆ ಗೊತ್ತಾಯ್ತು ಪಂಚಮುಖಿ ಆಂಜನೇಯ ಸ್ವಾಮಿ ಜೊತೆಗೆ ಬಹು ಮುಖ್ಯವಾಗಿ ವಿಶೇಷವಾಗಿ ಪೂಜೆ ನಡೆಯೋದು ಶನೇಶ್ವರ ಸ್ವಾಮಿಗೆ ಅಂತ. ಬಿದನಗೆರೆಯ ಈ ಕ್ಷೇತ್ರದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿಗೆ, ಶನೇಶ್ವರ ಸ್ವಾಮಿಗೆ ಮತ್ತೆ ನವಗ್ರಹಗಳಿಗೆ ತುಂಬಾ ವಿಶೇಷವಾದ ಪೂಜೆಗಳೆಲ್ಲ ನಡೆಯುತ್ತೆ. ನಾನು ಹುಣ್ಣಿಮೆ ದಿವಸ ಹೋಗಿರೋದ್ರಿಂದ ಸೊ ಪಲ್ಲಕ್ಕಿ ಸೇವೆ ಮತ್ತೆ ದೇವ್ರ ಪೂಜೆಗಳೆಲ್ಲ ತುಂಬಾ ಜೋರಾಗಿ ನಡೀತಾ ಇತ್ತು. ತುಂಬಾ ಜನ ಇದ್ರು ಮಾತ್ರ. ಈ ಕ್ಷೇತ್ರದಲ್ಲಿ ಪ್ರತಿ ನವಗ್ರಹಗಳಿಗೂ ಒಂದೊಂದು ಗರ್ಭಗುಡಿ ಮಾಡಿ ತುಂಬಾ ವಿಶೇಷವಾಗಿ ಪೂಜೆಗಳನ್ನೆಲ್ಲ ಮಾಡ್ತಾ ಇದಾರೆ. ಇದು ಆಂಜನೇಯ ಸ್ವಾಮಿನ ಅಥವಾ ಬೇರೆ ದೇವರ ಅಂತ ನಿಜವಾಗ್ಲೂ ಒಂದು ಐವತ್ ಸಲ ನೋಡಿನಿ. ಯಾಕಂದ್ರೆ ಪುರಾಣಗಳ ಪ್ರಕಾರ ಆಂಜನೇಯ ಸ್ವಾಮಿಗೂ ಮದ್ವೆ ಆಗಿತ್ತಂತೆ ಸೂರ್ಯದೇವನ ಮಗಳ ಜೊತೆ. ಅದು ಲೋಕ ಕಲ್ಯಾಣಕ್ಕೋಸ್ಕರ ಮಾಡಿರೋದು ಅಂತ ಪುರಾಣ ಹೇಳುತ್ತೆ. ಈ ವಿಷಯ ನಿಮ್ಗೆ ಗೊತ್ತಿತ್ತ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನಾನಂತೂ ಈ ಕ್ಷೇತ್ರಕ್ಕೆ ಬಂದಾಗ್ಲೇನೆ ಮೊದಲನೇ ಸಲ ತಿಳ್ಕೊಂಡಿದ್ದು. ಪುರಾಣ ಏನ್ ಹೇಳುತ್ತೆ ಅಂತ ನಾನು ಸ್ಕ್ರೀನ್ ಅಲ್ಲಿ ಹಾಕಿನಿ, ನೀವು ಬೇಕಾದ್ರೆ ನೋಡ್ಕೊಬೋದು.
ಶನೇಶ್ವರ ಸ್ವಾಮಿ ಅನುಗ್ರಹ ಎಲ್ಲರಿಗೂ ಇರ್ಬೇಕು, ಆದ್ರೆ ವಕ್ರ ದೃಷ್ಟಿ ಮಾತ್ರ ಯಾರಿಗೂ ಬೇಡ. ಶನಿ ಹೆಗ್ಲೇರಿದ್ರೆ ಏನೇನೆಲ್ಲ ಅನುಭವಿಸ್ತಾರೆ ಜೀವನದಲ್ಲಿ ಅಂತ ಸೊ ತುಂಬಾ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಕಣ್ಣಾರೆ ನೋಡಿರ್ತಾರೆ. ಶನಿ ಮಹಾತ್ಮನ್ನ ಶಾಂತಿ ಮಾಡ್ಬೇಕು ಅಂತಂದ್ರೆ ಒಂದು ಎಣ್ಣೆ ಮಜ್ಜನ ಮಾಡ್ಬೇಕು, ಇನ್ನೊಂದು ಎಳ್ದೀಪ ಹಸ್ಬೇಕು ಅಂತ ಎಲ್ಲಾರು ಹೇಳ್ತಾ ಇರ್ತಾರೆ. ಈ ಕ್ಷೇತ್ರದಲ್ಲೂ ಆಚರಣೆಗಳೆಲ್ಲ ತುಂಬಾ ನೀಟಾಗಿ ನಡೀತಾ ಇದೆ.
ಹಾಂ, ನಮಗೆ ಈ ದೇವಸ್ಥಾನಕ್ಕೆ ಬಂದು ತುಂಬ ಖುಷಿ ಆಯಿತು. ನಾವು ಫಸ್ಟ್ ಟೈಮ್ ಬಂದಿರೋದು. ತುಂಬ ಚೆನ್ನಾಗಿದೆ. ಒಳ್ಳೆ ವಾತಾವರಣದಲ್ಲಿ ಮಾಡಿದ್ದಾರೆ ದೇವಸ್ಥಾನನ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂಥರ ಈ ದೇವಸ್ಥಾನಕ್ಕೆ ಬಂದು ನಮಗೆ ಒಂದು ಏನೋ ಒಂಥರ ಮೈಂಡ್ ಫ್ರೀ ಆಗ್ತು, ಫ್ರೆಶ್ನೆಸ್ ಅನಿಸ್ತಾ ಇದೆ, ಸಮಾಧಾನವಾಗಿದ್ದೀವಿ.
ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ದಿನಗಳಲ್ಲಿ ಮತ್ತೆ ಪ್ರತಿದಿನ ವಿಶೇಷ ಪೂಜೆಗಳು ನಡೀತಾ ಇರುತ್ತೆ ಇಲ್ಲಿ. ಪಂಚಮುಖಿ ಆಂಜನೇಯ ಸ್ವಾಮಿ ಈ ಮೂರ್ತಿನ ನೀವು ನಿಜವಾಗ್ಲೂ ಒಂದ್ಸಲ ಎಲ್ಲ ನೋಡಿ ತೃಪ್ತಿ ತಗೊಳಕ್ಕಂತೂ ಆಗದೇ ಇಲ್ಲ, ಪದೇ ಪದೇ ಬರಬೇಕು ಅಂತ ಅನ್ಸುತ್ತೆ. ಸೊ ನನಗೂ ಅದೇ ಫೀಲಿಂಗ್ ಆಯ್ತು ಈ ಕ್ಷೇತ್ರಕ್ಕೆ ಬಂದಾಗ. ತುಂಬಾ ಜನ ನನ್ನ ವಿಡಿಯೋ ನೋಡೋರು, ನಮ್ಮ ಫಾಲೋವರ್ಸ್ ಎಲ್ಲ ಬಂದಿದ್ರು. ಸೊ ಅವರು ಹೇಳಿದ್ದು ಅದೇ ಮಾತುಗಳೇ, ಪಂಚಮುಖಿ ಆಂಜನೇಯ ಸ್ವಾಮಿ ಮೂರ್ತಿ ನೋಡಕ್ಕೆ ಮತ್ತೆ ಶನೇಶ್ವರ ಸ್ವಾಮಿಗೆ ಪೂಜೆಗಳನ್ನೆಲ್ಲ ಮಾಡಕ್ಕೆ ನಾವು ಪದೇ ಪದೇ ಬರ್ತಾನೆ ಇರ್ತೀವಿ ಆರ್ವಿ ಅಂತ ತುಂಬಾ ಜನ ಹೇಳಿದ್ರು ನನ್ಗೆ.
ನಾವು ಈ ಸಂಸ್ಥಾನಕ್ಕೆ ಬಂದು ಐದು ವರ್ಷ ಆಗಿದೆ. ಸೊ ಐದು ವರ್ಷದಿಂದ ಈ ಸಂಸ್ಥಾನಕ್ಕೆ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀವಿ. ಸೊ ನಾವು ಏನೇ ಕಷ್ಟಗಳು ದುಃಖಗಳನ್ನ ಎತ್ಕೊಂಡ್ಬಂದಿದ್ರು ಇವತ್ತೆಲ್ಲವೂ ನೆರವೇರ್ದಿದೆ. ಗುರುಗಳ ಸಮಕ್ಷಮದಲ್ಲಿ ಅವರು ಹೋಮಗಳನ್ನ ಮಾಡಿಸಿ ನಮಗೆ ತುಂಬ ಒಳ್ಳೇದು ಮಾಡಿದ್ದಾರೆ.
ನಾನು ಇಲ್ಲಿ ಫಸ್ಟು ನಮಗೆ ಇಲ್ಲಿ ಬರುವಾಗ ನನಗೆ ಒಂದು ಪರ್ಮನೆಂಟ್ ಕೆಲಸ ಇರಲಿಲ್ಲ, ಮನೆಯಲ್ಲಿ ನೆಮ್ಮದಿ ಇರಲಿಲ್ಲ, ಹತ್ರ ಇರುವ ತುಂಬ ಟಾರ್ಚರ್ ಕೊಡ್ತಾಯಿದ್ರು, ತುಂಬ ಪ್ರಾಬ್ಲಮಲ್ಲಿ ಬಂದಿದ್ದು. ಇಲ್ಲಿ ಬರುವಾಗ ನಾವು ಯೂಟ್ಯೂಬಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನ kunigal ಇಲ್ಲಿ ಬಂದಿದ್ದು. ಇಲ್ಲಿ ಬಂದು ಸ್ವಾಮಿಯವರನ್ನು ನೋಡಿಬಿಟ್ಟು ನಮ್ಮ ಪ್ರಶ್ನೆ ಹೇಳಿಬಿಟ್ಟು ಈಗ ನಾವೀಗ ಕಂಟಿನ್ಯೂಸ್ ಆಗಿ ಒಂದು ಐದು ವಾರ ಆಯಿತು ಬರ್ತಾ ಇದ್ದೀವಿ. ನಾವು ಬಂದಮೇಲೆ ನನಗೆ ಪರ್ಮನೆಂಟ್ ಕೆಲಸ ಸಿಕ್ತು, ಮನೆಯಲ್ಲಿ ನೆಮ್ಮದಿ ಇದೆ. ನಮಗೆ ಏನೇನೋ ಟೆನ್ಷನ್ ಇತ್ತು ಅದೆಲ್ಲ ನಮಗೆ ಒಂದೊಂದೊಂದು ಸಾಲ್ವ್ ಆಗ್ತಿದೆ.
ನಾನು ಈ ಕ್ಷೇತ್ರಕ್ಕೆ ನಾಲ್ಕು ನಾಲ್ಕು ವರ್ಷ ವರ್ಷಗಳಿಂದ ಬರ್ತಾ ಇದ್ದೀನಿ. ನನಗೆ ತುಂಬ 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 ಒಳ್ಳೆಯದಾಗಿದೆ. ಯಾವುದೇ ರೀತಿ ನಿಸ್ಸಂಕೋಚ ಇಲ್ದೇ ಹೇಳ್ತೀನಿ, ಒಂದು ನಾಲ್ಕು ನಾಲ್ಕೂವರೆ ವರ್ಷದಿಂದ ಬಂದಾಗಲಿಂದನೂ ನನಗೆ ತುಂಬ ಒಳ್ಳೆಯದಾಗಿದೆ. ಗುರುಜಿಗಳು ನಾನು ಏನು ಅನ್ಕೊಬಂದೆ, ಬಸವಣ್ಣನ ಹತ್ರ ಏನು ಕೇಳಿದ್ದೀನಿ ಅದನ್ನು ಖುದ್ದಾಗಿ ಒಂದನ್ನು ಕೂಡ ಬಿಡ್ದೇ, ನಾನು ಏನು ಅಂದ್ಕೊಂಡಿದ್ದೆ ಹತ್ತು ಪಾಯಿಂಟು ಹತ್ತು ಪಾಯಿಂಟನ್ನು ಕೂಡ ಒಂದು ಪಾಯಿಂಟನ್ನು ಬಿಡ್ದೇ ಹೇಳಿದ್ದಾರೆ. ಅದ್ರ ಬಗ್ಗೆ ತುಂಬ ತುಂಬ ಹೆಮ್ಮೆ ಇದೆ. ಅದ.
ಈ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನಲ್ಲಿ ನಂಬರ್ ಹಾಕಿನಿ, ನೀವು ಕಾಲ್ ಮಾಡ್ಬೋದು. ಇಲ್ಲ ಅಂತಂದ್ರೆ ತುಮಕೂರು ಡಿಸ್ಟಿಕ್ kunigal ಹತ್ರ ಬಂತು ಅಂದ್ರೆ ಸೊ ಬಿದನಗೆರೆಯ ಬಸವೇಶ್ವರ ಮಠಕ್ಕೆ ನೀವು ಆರಾಮಾಗಿ ಬಂದ್ಬಿಡ್ಬೋದು. ಆಟೋ ಗಿಟೋ ವ್ಯವಸ್ಥೆ ಎಲ್ಲ ಇದೆ. ಪಂಚಮುಖಿ ಆಂಜನೇಯ ಸ್ವಾಮಿಯ ಶಕ್ತಿ ಮತ್ತೆ ಶನೇಶ್ವರ ಸ್ವಾಮಿಯ ಒಳ್ಳೆ ದೃಷ್ಟಿ ನಮ್ಗೆ ನಿಮ್ಗೆ ಇರ್ಲಿ ಅಂತ ಕೇಳ್ತಾ, ಈ ಎಲ್ಲ ಭಕ್ತಾದಿಗಳ ತರ ನಮ್ಗೂ ಪದೇ ಪದೇ ದರ್ಶನ ಸಿಗ್ಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರಗಳು.